Dharwad Santosh Lad foundation ವತಿಯಿಂದ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಹೊಸ ದೃಷ್ಟಿಕೋನ ಕುರಿತು ಒಂದು ದಿನದ ವಿಚಾರ ಸಂಕಿರಣವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಉದ್ಘಾಟಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ವಹಿಸಿದ್ದರು. ಬುದ್ಧ, ಬಸವ ಹಾಗೂ ಅಂಬೇಡ್ಕರ್ ಅವರ ಕುರಿತು ತಿಳಿಯಲು, ಹೊಸ ವಿಚಾರಗಳ ಅರಿಯಲು ಈ ವಿಚಾರ ಸಂಕಿರಣ ಅತ್ಯುತ್ತಮ ವೇದಿಕೆಯಾಗಿದ್ದು, ವಿಶೇಷ ಉಪನ್ಯಾಸಗಳು ನಡೆದವು. ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು, ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾಪ್ರಭು, ವಿಷಯ ತಜ್ಞರು, ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಬೋಧಕ ಸಿಬ್ಬಂದಿ ಸೇರಿದಂತೆ ಇತರರು ಇದ್ದರು.
ಜಗದ್ಗುರು ಶ್ರೀ ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅಂತೆಯೇ ಹರಿಹರದ ಶ್ರೀ ವೇಮನ ಮಹಾ
ಒಂದು ವಚನದಿಂದ ಪ್ರಾರಂಭ ಮಾಡ್ತೇನೆ. ಬಹಳ ಅತ್ಯಂತ ಪಾಪ್ಯುಲರ್ ಆದಂಥ ಬಸವಣ್ಣನ ವಚನ. ಆತ ಬಣ್ಣಿಸಬೇಡ, ಇದರ ಹಳಿಯಲಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಇದು ಒಬ್ಬ ಕಾನೂನು ವಿದ್ಯಾರ್ಥಿಯಾಗಿ ಹೇಳಬೇಕಂತಂದ್ರೆ ಈ ಒಂದು ನಾಲ್ಕು ಸಾಲ ಮುನ್ನೂರ ಐವತ್ತು I P ಸಮಾಜ ಶುದ್ಧ ಇರ್ತದ. ನನ್ನ ಅಂತ ಸಾಕ್ಷಿ ಶುದ್ಧ ಇತ್ತಂದ್ರೆ ನನ್ನ ಸಾರ್ವಜನಿಕ ಬದುಕು ಶುದ್ಧ ಇರ್ತದ ಅಂತ. ಅಂಥ ಒಬ್ಬ.
ಈ ಕಾರ್ಯಾಗಾರ ಅದು ಬುದ್ಧನ ತತ್ವಗಳು, ಬಸವಣ್ಣನವರ ತತ್ವಗಳು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವಗಳು ಅನ್ನುವಂಥದ್ದು. ಇವತ್ತು ಎಲ್ಲದನ್ನು ಕೂಡ ವಾಗಿರುವಂಥ ಧ್ಯಾನವನ್ನು ಮಾಡಿದುಕೊಟ್ಟಂಥವರು. ಈ ಎರಡರ ಮಧ್ಯೆ ಅವರಿಗೆ ತಮ್ಮ ಬೋಧಿಸತ್ವವನ್ನು ಕಂಡುಹಿಡಿಯೋದಕ್ಕೆ ಸಾಧ್ಯವಾಗಲಿಲ್ಲ. ಯಾಕೆಂದ್ರೆ ಸುಖದ ಒಂದು ಸಂದರ್ಭ ಇಪ್ಪತ್ತೊಂಬತ್ತು ವರ್ಷ ಇದ್ದರೆ ಅಂತ ಮಟ್ಟಕ್ಕೆ ಬಂದರು. ಆದರೆ ಅವ್ರಿಗೆ ಅರಿವಾಯಿತು, ಓಹೋ, ಇಷ್ಟರ ಮಧ್ಯೆನೂ ಕೂಡ ನಾವು ಈ ರೀತಿಯಾಗಿರುವಂಥ ಸಂದರ್ಭವನ್ನು ಅನುಕರಣೆ ಮಾಡಿದರೆ ಸಾಧ್ಯವಿಲ್ಲ. ಮಾತುಗಳಿಂದ ಮಾತನ್ನು ಮುಗಿಸ್ಬೇಕು, ಇನ್ನು ಭಾಳಷ್ಟು ಜನ ಮಾತನಾಡೋರಿದ್ದಾರೆ. ಬಸವಣ್ಣವರ ಹಾದಿಯನ್ನು ಕೂಡ ನಾವು ಚಿಂತನೆ ಮಾಡೋದಾದರೆ ಅವರು ಅನುಭವ ಮಂಟಪವನ್ನು ಕಟ್ಟಿದಂಥ ಸಂದರ್ಭದಲ್ಲಿ ಕೆಲವೇ ಕೆಲವು ವಚನ.